ಸರ್, ಈಗ ಮತ್ತೆ ಪಾಕಿಸ್ತಾನ ಈಗ ಮತ್ತೆ ಏನಂದ್ರೆ ಜನವಸತಿ ಪ್ರದೇಶದ ಮೇಲೆ ಈಗ ದಾಳಿ ಮಾಡ್ಸಕ್ ಮುಂದಾಗ್ತಾ ಇದೆ. ಸೊ ಏನಂತೀರಾ ಇದ್ರ ಬಗ್ಗೆ, ಯಾವ ರೀತಿ ಉತ್ತರ ಕೊಡ್ಬೇಕು ಅಂತ?
ಈಗ ಹೇಳ್ತಾ ಇಲ್ವಾ ನಾನು, ಇದು ಆಪರೇಷನ್ ಸಿಂಧೂರ್ ಅಂತ ಏನ್ ಮಾಡಿದ್ದಾರೆ, ಅದು ಯಶಸ್ವಿ ಆಗ್ಲಿ ಅಂತ ನಾವೆಲ್ಲ ನಿನ್ನೆ ಪ್ರಾರ್ಥನೆ ಮಾಡಿದೀವಿ. ಅವ್ರು ಪಾಕಿಸ್ತಾನಲ್ಲಿ ಏನೇನು ಇಲ್ಲ, ಸುಮ್ಗೆ ಅವರು ಏನೇನು ಇಲ್ಲ, ಅವ್ರ ಏನಿದೆ ಹೇಳಿ, ಏನೇನು ಇಲ್ಲ ಅವ್ರ ತವ. ನಾವು ಯಶಸ್ವಿ ಆಗ್ತೀವಿ, 100ಕ್ಕೆ 100 ನಾವು ಯಶಸ್ವಿ ಆಗ್ತೀವಿ. ಇನ್ನ ನಮ್ಮ ಸೈನಿಕರದು ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಭಗವಂತಂತವ ಅಲ್ಲಂತವ ನಾನು ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಕೇಂದ್ರ ಸರ್ಕಾರದಿಂದ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ, ಅವ್ರ ಪಾಠ ಕಲಿಸ್ಬೇಕಂತ ತೀರ್ಮಾನ ತಗೊಂಡು ಆಪರೇಷನ್ ಸಿಂಧೂರ್ ಅಂತ ಮಾಡಿದಾರಲ್ಲ, ಅದು ಯಶಸ್ವಿ ಆಗ್ಲಿ ಅಂತ ಭಗವಂತಂತ ಪ್ರಾರ್ಥನೆ ಮಾಡ್ತಾರೆ.
ನೀವಿದ್ದೆ ಯಾವ ರೀತಿ ಅಟ್ಯಾಕ್ ಮಾಡ್ತಿದ್ರೆ ನೀವಿದ್ರೆ ಅಂದ್ರೆ ಪಾಕಿಸ್ತಾನ ಮೇಲೆ?
ಇಲ್ಲ, ನಾನೇನ್ ಹೇಳ್ತೀನಂದ್ರೆ, ನನ್ನ ಅಗತ್ಯ ಇದ್ರೆ ಆಸ್ ಎ ಮಂತ್ರಿಯಾಗಿ ನಾನು ಹೇಳ್ತಾ ಇದ್ದೀನಿ, ಈಗ ಪ್ರಧಾನ ಮಂತ್ರಿಗಳು ನನ್ನ ಪರ್ಮಿಷನ್ ಕೊಟ್ರೆ ಸುಸೈಡ್ ಬಾಂಬ್ ಹಾಕೊಂಡು ನಾನೇ ಪಾಕಿಸ್ತಾನ ಹೋಗ್ತೀನಿ ಅಂತ ಹೇಳಿ ನೀನು ಈಗಲೇ ಅದಕ್ಕೆ ನಾನು ಬದ್ಧ ಆಗಿದ್ದೀನಿ. ಏನಕ್ಕಂದ್ರೆ ದೇಶ ಮೇಲೆ ಅಭಿಮಾನ, ಪ್ರೀತಿ, ದೇಶಕ್ಕಿಂತ ಹೆಚ್ಚೇನಿಲ್ಲ. ನನ್ನ ದೇಶಕ್ಕೋಸ್ಕರ ನಾವ್ ಏನ್ ಮಾಡಿದ್ರು ಕಡಿಮೆ, ದೇಶಕ್ಕೋಸ್ಕರ ನಾವ್ ಏನ್ ಮಾಡಿದ್ರು ಕಡಿಮೆ.
ಅಲ್ಲ, ಅವ್ರು ಜನಬೇಡ ಪ್ರದೇಶದ ಮೇಲೆ ಜಾಸ್ತಿ ಇದು ಮಾಡ್ತಾರೆ.
ಈಗ ಹೇಳ್ತಾ ಇಲ್ಲ ಸರ್, ಅವರು ಒಂಥರ ಖಾಲಿ ಡಬ್ಬ ಇದ್ದಂಗೆ, ಖಾಲಿ ಡಬ್ಬ ಇದ್ದಂಗೆ. ನಾವು ಮನ್ಸ್ ಮಾಡಿದ್ರೆ ಎರಡೇ ದಿನ ಅಲ್ಲಿ ಪಾಕಿಸ್ತಾನ ನಿರ್ನಾಮ ಮಾಡ್ಬೋದು. ಎರಡೇ ದಿನ, ಜಾಸ್ತಿ ಹೊತ್ತು ಬೇಕಾಗಿಲ್ಲ. ಅವ್ರು ಏನೇನಿಲ್ಲ ಸರ್, ಒಂಥರ ಖಾಲಿ ಡಬ್ಬ ಇದ್ದಂಗೆ ಅದು ಪಾಕಿಸ್ತಾನ. ಬರೀ ಹೂ ಹೂ ಅನ್ನೋದಷ್ಟೇ, ಹೊರಗಡೆ ಟುಸ್ ಪಟಾಕಿ ಅದು.
ಅಂಗಡಿನ.
ಪಾಕಿಸ್ತಾನ ಒಂದು ಟುಸ್ ಪಟಾಕಿ. ನಾವು ಮನ್ಸ್ ಮಾಡಿದ್ರೆ ಎರಡೇ ದಿನಕ್ಕೆ ಪಾಕಿಸ್ತಾನವ್ರನ್ನ ನಿರ್ನಾಮ.